Hey guys, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪಾ ಅಂದ್ರೆ, ನಿನ್ನೆ ಎಪಿಸೋಡ್ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ, ಈ ವಾರ ಸುದೀಪ್ ಅವರು ಹೇಳಿದಾಗ ಈ ವಾರ ಜೋಡಿ ಟಾಸ್ಕ್ಗಳು ಇರೋದ್ರಿಂದ ಮನೆಯಿಂದ ಇಬ್ರು ಕಂಟೆಸ್ಟೆಂಟ್ಸ್ಗಳು ಮನೆಯಿಂದ ಹೊರ ಬರ್ಬೋದು ಅಂತ ನಿನ್ನೆ ಕಿಚ್ಚ ಸುದೀಪ್ ಅವರು ಹೇಳಿರುವಂಥದ್ದು. ಈ ಒಂದು ಮಾತಿಗೆ ಮನೆ ಮಂದಿಗೆಲ್ಲ ತಲೆಗೆ ಹುಳ ಬಿಟ್ಟಿರೋ ರೀತಿಯಾಗಿದೆ. ಸೊ ನಿಮಗೂ ಕೂಡ ಈ ವಾರ ಮನೆಯಿಂದ ಆಚೆ ಬರೋದು ಯಾರು, ಇಬ್ರು ಕಂಟೆಸ್ಟೆಂಟ್ಸ್ ಯಾರು ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಯಾರಾದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ಈ ವಾರದ ಟಾಸ್ಕ್ಗಳು ನೋಡಿದಾಗ ಈ ವಾರ ಡೇಂಜರ್ ಝೋನ್ ಅಲ್ಲಿ ಇದ್ದಂಥ ಕಂಟೆಸ್ಟೆಂಟ್ಸ್ಗಳು ಯಾರ್ಯಾರಪ್ಪ ಅಂದ್ರೆ ಧರ್ಮ, ಅನುಷಾ ಹಾಗೂ ಚೈತ್ರ ಕುಂದಾಪುರ ಅವರು. ನಿಮ್ಗೆಲ್ರಿಗೂ ಗೊತ್ತಿರೋಗೆ ಚೈತ್ರ ಕುಂದಾಪುರ ಅವರು ಈ ಒಂದು ನಾಮಿನೇಷನ್ ಸೇಫ್ ಆಗಿರುವಂಥದ್ದು. ಈಗ ನಾಮಿನೇಷನ್ ಡೇಂಜರ್ ಝೋನ್ ಅಲ್ಲಿ ಇರೋದು ಯಾರಪ್ಪ ಅಂದ್ರೆ ಧರ್ಮ ಹಾಗೂ ಅನುಷಾ ಅವರು. ಈ ವಾರ ಟೋಟಲ್ ಆಗಿ 10 ಜನ ನಾಮಿನೇಟ್ ಆಗಿರುವಂಥದ್ದು. ಸೊ ನಾಮಿನೇಟ್ ಲಿಸ್ಟ್ ಅಲ್ಲಿ 4 ಜನ ನಿನ್ನೆ ಎಪಿಸೋಡ್ ನಲ್ಲಿ ಸೇವ್ ಆಗಿರುವಂಥದ್ದು. ನಿಮ್ಮೆಲ್ರಿಗೂ ಗೊತ್ತಿರೋಗೆ trivikram, mokshita, Dhanraj ಇನ್ನಿತರ ಇನ್ನೊಬ್ಬ ಕಂಟೆಸ್ಟೆಂಟ್ಸ್ಗಳು ನಾಮಿನೇಷನ್ ಇಂದ ಪಾರಾಗಿರುವಂಥದ್ದು. ಇನ್ನ 6 ಜನ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇರುವಂಥದ್ದು. ಸೊ ಈ ವಾರ ಇಬ್ರು ಕಂಟೆಸ್ಟೆಂಟ್ಸ್ ಅಲ್ಲಿ ಯಾರು ಹೋಗ್ತಾರೆ ತಿಳಿಸ್ತೀನಿ, ಕೊನೆಯದಾಗಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಈ ವಾರ ಮತ್ತೆ ಇಬ್ರು ಕಂಟೆಸ್ಟೆಂಟ್ಸ್ಗಳು ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬರ್ತಾ ಇದ್ದಾರೆ ಅಂತ ಕೂಡ ಮಾಹಿತಿ ಸಿಕ್ಕಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಇನ್ನು ಆರ್ಟಿಕಲ್ಸ್ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಮಾಹಿತಿ ಸಿಗ್ತಿರುವಂಥದ್ದು. ಅದು ಆಕೆ ಈಗಾಗಲೇ ತೆಲುಗು ಬಿಗ್ ಬಾಸ್ ನಲ್ಲಿ ಕಂಟೆಸ್ಟೆಂಟ್ಸ್ ಆಗಿ ಹೋದವರು ಅಲ್ಲಿಯೂ ಕೂಡ ಚೆನ್ನಾಗಿ ಹೆಸರು ಮಾಡಿದ್ದಾರೆ. ಸೊ ಅವರೇ ಈ ಮನೆಗೆ ಬರ್ಬೋದು ಅಂತಲೂ ಕೂಡ ತುಂಬಾ ಮಾಹಿತಿ ಇದೆ. ನೋಡೋಣ ಯಾರು ಬರ್ತಾರೆ ಅಂತ. ಇನ್ನೊಬ್ಬ ಮೇಲ್ ಕಂಟೆಸ್ಟೆಂಟು, ಅದನ್ನು ಕೂಡ ಆಕ್ಟರ್ ಅಂತ ಹೇಳಲಾಗ್ತಿರುವಂಥದ್ದು. ಸೊ ಅದೆಲ್ಲ ಬಿಟ್ರೆ ಈ ವಾರ ಇಬ್ರು ಕಂಟೆಸ್ಟೆಂಟ್ಸ್ಗಳು ಮನೆಯಿಂದ ಆಚೆ ಹೋಗ್ತಿರೋದು ಯಾರು ಅಂತ ತಿಳಿಸ್ತೀನಿ. ಮೊದಲನೇದಾಗಿ ನಮಗೆ ಸುದ್ದಿ ಇರೋದೇನಪ್ಪಾ ಅಂದ್ರೆ ಮಾಹಿತಿ ಸಿಗ್ತಾ ಇರೋದೇನಪ್ಪಾ ಅಂದ್ರೆ ಈಗಾಗಲೇ ಮನೆಯಿಂದ ಹೊರ ಬಂದಿರುವಂಥದ್ದು ಅಂತ ಹೇಳಲಾಗ್ತಿರುವಂಥದ್ದು ಯಾರಪ್ಪ ಅಂದ್ರೆ ಅನುಷಾ ಅವರು. ಎಸ್, ಅನುಷಾ ಅವರು ಈ ವಾರ ಮನೆಯಿಂದ ಆಚೆ ಹೋಗ್ತಿದ್ದಾರೆ ಅಂತಾನು ಕೂಡ ಹೇಳಲಾಗ್ತಿರುವಂಥದ್ದು. ಕಾರಣಗಳು ಇಷ್ಟೇ, ಅವರು ಯಾವ ಒಂದು ಟಾಸ್ಕ್ಗಳಲ್ಲೂ ಕೂಡ ಅಷ್ಟೊಂದು ಇನ್ವಾಲ್ವ್ಮೆಂಟ್ ಇರ್ತಾ ಇರ್ಲಿಲ್ಲ, ಮತ್ತೆ ಜಗಳದಲ್ಲೂ ಕೂಡ ಎಂಟರ್ಟೈನ್ಮೆಂಟ್ ಅಲ್ಲೂ ಕೂಡ ಇನ್ವಾಲ್ವ್ಮೆಂಟ್ ಇರ್ತಾ ಇರ್ಲಿಲ್ಲ. ಒಂದು ವಿಡಿಯೋ ವೈರಲ್ ಆಗಿತ್ತು, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ. ಆ ಬಿಗ್ ಬಾಸ್ ಮನೆಯಲ್ಲಿರುವಂಥ ಕಂಟೆಸ್ಟೆಂಟ್ಸ್ಗಳು ಜಗಳ ಆಡ್ತಾ ಇರ್ಬೇಕಾದ್ರೆ ಅನುಷಾ ಅವರು ಧರ್ಮಕೀರ್ತಿರಾಜ್ ಅವ್ರಿಗೆ ಆ ಚಪಾತಿನ ತಿರುಗ್ತಿರುವಂಥದ್ದು. ಸೊ ಈ ಒಂದು ವಿಷಯನ ಇಟ್ಕೊಂಡು ಆಚೆ ತುಂಬಾ ವೈರಲ್ ಆಗ್ತಿತ್ತು. ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚ ಸುದೀಪ್ ಅವರು ಕೂಡ ಈ ಒಂದು ಮ್ಯಾಟ್ರನ್ನ ಎತ್ತಿದ್ರು. ತುಂಬಾ ಮನೆಯಲ್ಲೂ ಆ ಒಂದು ಮನೆಯಲ್ಲೂ ಕೂಡ ಮಾತುಕತೆ ನಡೆದಿತ್ತು. ಸೊ ಈಗ ಹೇಳಲಾಗ್ತಿರುವಂಥದ್ದು ಏನಪ್ಪಾ ಅಂದ್ರೆ ಅನುಷಾ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿದ್ದಾರೆ ಅಂತ. ಇನ್ನೊಬ್ಬ ಕಂಟೆಸ್ಟೆಂಟ್ಸ್ ಯಾರು ಅಂತ ಹೇಳಿದ್ರೆ, ಎಸ್, ಆ ಒಂದು ಕಂಟೆಸ್ಟೆಂಟ್ಸ್ ಬಗ್ಗೆ ಇನ್ನ ಮಾಹಿತಿ ಸಿಕ್ಕಿಲ್ಲ. ಪ್ರಾಬಬ್ಲಿ ಈ ವೀಕ್ ಅಂದ್ರೆ ಇವತ್ತು ಡಬಲ್ ಎಲಿಮಿನೇಷನ್ ಇರೋದಿಲ್ಲ, ಒಬ್ಬನೇ ಸಿಂಗಲ್ ಎಲಿಮಿನೇಷನ್ ಇರುತ್ತೆ. ಇನ್ನೊಬ್ಬ ಎಲಿಮಿನೇಟ್ ಆಗುವಂಥದ್ದು ಮಿಡ್ ನೈಟ್ ಎಲಿಮಿನೇಷನ್ ಇರ್ಬೋದು ಅಂತ ಎಲ್ಲ ಹೇಳಲಾಗ್ತಿರುವಂಥದ್ದು ಅಷ್ಟೇ. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.